ಡಿಸೆಂಬರ್ 6 ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 65ನೇ ಪುಣ್ಯತಿಥಿ. ಬಾಬಾ ಸಾಹೇಬರು ದೇಹ ತ್ಯಾಗ ಮಾಡಿದ ದಿನವನ್ನ ಮಹಾಪರಿನಿರ್ವಾಣ ದಿನವನ್ನಾಗಿ ದೇಶ ವಿದೇಶಗಳಲ್ಲಿ ಆಚರಿಸಲಾಗುತ್ತದೆ. ಅದೇ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಭಾಗಿಯಾಗಿ ತಾಲೂಕು ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂವಿನ ಮಾಲೆ ಹಾಕಿ ಪುಷ್ಪನಮನ ಸಲ್ಲಿಸಿ ಗೌರವ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಇತ್ತೀಚೆಗೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಕೊಲೆಯಾದ ಪ್ರಭಾವಿ ದಲಿತ ಸಮುದಾಯದ ಮುಖಂಡ ಶ್ರೀನಿವಾಸನ್ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಿತ್ತು. ಅವರು ಇಲ್ಲದ ಮೊದಲ ಕಾರ್ಯಕ್ರಮವೆಂದು ಸಹ ಸಮುದಾಯದ ಮುಖಂಡರು ಬೇಸರ ವ್ಯಕ್ತಪಡಿಸಿ ಮೌನಾಚರಣೆ ಮಾಡಿ ಶ್ರೀನಿವಾಸನ್ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತದ ಅಧಿಕಾರಿಗಳು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಹಾಜರಿದ್ದರು.
ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ,
ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
6 ವರ್ಷ ಆಗಿದೆ. ಆದರೆ ಅವರ ಎಲ್ಲ ವಿಚಾರಗಳು ನಮ್ಮ ನಡುವೆ ತಾತ್ವಿಕವಾಗಿ ಒಂದು ಸಂಭ್ರಮ, ಸಾಂಸ್ಕೃತಿಕವಾಗಿ ಒಂದು ಸಂಭ್ರಮಾಚರಣೆಯ ಪ್ರತೀಕವಾಗಿ ನಮ್ಮ ರಕ್ತವಾಗಿ ನಮ್ಮ ಜೊತೆಲಿರುತ್ತೆ. ಯಾಕೆಂದರೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಅವರ ಅಂತಃಶಕ್ತಿ ಯಾವ ಮಟ್ಟಕ್ಕೆ ಇರುತ್ತೆ ಅಂದರೆ ಅವರೊಂದು ಮಾತು ಹೇಳ್ತಾರೆ, ಒಂದು ಕವಿತೆಯಲ್ಲಿ ಹೇಳ್ತಾರೆ, ನಾ ಏರಿದ ಮಟ್ಟಕ್ಕೆ ನೀ ಏರಬಲ್ಲಯ್ಯ ಅಂತ. ಆ ಅಂತಃಶಕ್ತಿ ಎಲ್ಲಿಂದ ಬಂತು ನಿಮಗೆ ಗೊತ್ತಿರ್ಬೋದು. ಕುವೆಂಪು ಅವರು ಬಹಳ ಹೋರಾಟದ ಹಿನ್ನೆಲೆಯಲ್ಲಿ ಅವರ ಬಹುತೇಕ ಆರಂಭಿಕ ಕವಿತೆಗಳಾಗಲಿ ರಚನೆಗಳಾಗಲಿ ಬಹಳ ಹೋರಾಟದ ಹಿನ್ನೆಲೆಯಲ್ಲಿ ಬಂದದ್ದು. ಆ ಅಂತಃಶಕ್ತಿಯ ಹಿಂದಿನ ಸ್ಫೂರ್ತಿ ಎಲ್ಲಿರ್ಬೋದು ಅಂತ ನಾನು ಅನೇಕಾರು ಬಾರಿ ಯೋಚನೆ ಮಾಡಿದ್ದೀನಿ. ಅದರ ಮೂಲ ಬಹುಶಃ ಬಾಬಾ ಸಾಹೇಬರ ಒಂದು ಧೀಮಂತ ಒಂದು ಅವರ ಜೀವನ ಚರಿತ್ರೆಯ ಹಿನ್ನೆಲೆ ಮತ್ತು ಅವರ ನಡವಳಿಕೆಗಳು ಇಡೀ ಭಾರತವನ್ನ ಅವರು ಯಾವ ಹಂತದಲ್ಲಿ ಅವರು ಒಂದು ಸ್ಫೂರ್ತಿಯನ್ನು ತುಂಬಿದ್ರು ಇಡೀ ಭಾರತಕ್ಕೆ ಅನ್ನೋದರ ಒಂದು ನಮ್ಮ ಉದಾಹರಣೆ ಅಂದ್ರೆ ನಮ್ಮ ಕುವೆಂಪು ಅವರ ಈ ಮಾತುಗಳು. ಅದೇ ರೀತಿ ಬುದ್ಧ ಒಂದು ಮಾರ್ಗ, ನಮ್ಮ ಬಾಬಾ ಸಾಹೇಬರು ಒಂದು ಬೆಳಕು. ಬುದ್ಧನ ದಾರಿಯಲ್ಲಿ ನೆಲಬೇಕು ಅಂದ್ರೆ ನಾವು ಬಾಬಾ ಸಾಹೇಬರನ್ನ ಟಾರ್ಚ್ ಇಟ್ಕೊಂಡು ಅವರು ತೋರಿದ ಬೆಳಕಿನಲ್ಲಿ ನಡ್ಕೊಂಡು ಹೋಗ್ಬೋದು. ಕೆಲವೇ ಕೆಲವು ಜನರು ಇವತ್ತು ನಡ್ತಿರ್ಬೋದು ಆ ದಾರಿನಲ್ಲಿ. ಏನಂತಂದ್ರೆ ಅಸಮಾನತೆ ಮತ್ತೆ ಅನೇಕ ರೀತಿ ಶೋಷಣೆಗಳಿಗೊಳಗಾಗಿದ್ದ ಸಮಾಜ ನಮ್ದು. ಬಹುಶಃ ಜಗತ್ತಿನಲ್ಲಿ ಯಾವ ಸಮಾಜನೂ ಇಷ್ಟೊಂದು ವೇರಿಯೇಷನ್ ಆಗಿರ್ಬೋದು, ವೇರಿಯೇಷನ್ ಆಗಿರ್ಲಿಕ್ಕಿಲ್ಲ. ಆ ಒಂದು ಸ್ವತಂತ್ರದ ಇದರಲ್ಲಿ ಸಾಕಷ್ಟು ಮೇಲು ಕೀಳು, ಸಾಕಷ್ಟು ಅವಕಾಶಗಳ ಕೊರತೆ, ಇಂಥದ್ದೆಲ್ಲ ಇದ್ದಿದ್ದ ಸಮಾಜ ನಮ್ದು. ಜಗತ್ತಿನಲ್ಲಿ ಎಲ್ಲೂ ಇರ್ಲಿಲ್ಲ ಈ ತರದೊಂದು ಇಷ್ಟೊಂದು ವೇರಿಯೇಷನ್ ಇರೋದು. ಅಲ್ಲಿ ಜಗತ್ತಿನಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎರಡೇ ಎರಡು ಗುಂಪು ಇರ್ತಾ ಇತ್ತು. ಒಂದು ಅವಕಾಶ ಹೊಂದಿರೋರು, ಇನ್ನೊಂದು ಅವಕಾಶ ವಂಚಿತರು. ಬಟ್ ಭಾರತದ ಪರಿಸ್ಥಿತಿ ಹಂಗಿರ್ಲಿಲ್ಲ. ನಮ್ದು ಅವಕಾಶ ಇದ್ದವರು, ಅವಕಾಶ ಇಲ್ಲದೆ ಇರೋರು, ಅಲ್ಪ ಸ್ವಲ್ಪ ಅವಕಾಶ ಇರೋರು, ಇನ್ನೊಂಚೂರು ಜಾಸ್ತಿ ಅವಕಾಶ ಇರೋದು, ಈ ತರ ತುಂಬಾ ದೊಡ್ಡ ಬ್ರಾಡ್ ಕೆಟಗರಿ ಇತ್ತು. ಇಂಥ ಕೆಟಗರೈಸ್ಡ್ ಸೊಸೈಟಿನ ಒಂದು ಪ್ಲಾಟ್ಫಾರ್ಮ್ ಆಗ್ಬಿಟ್ಟು ಎಲ್ಲರಿಗೂ ಈಕ್ವಲ್ ಆಗಿ ಒಂದು ಅವಕಾಶ ಹೆಂಗ್ ಸಿಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಬಹುಶಃ ಯಾರಿಗೂ ಹೊಂದಿರುವಂತ ಒಂದು ಐಡಿಯಾ ರಿಸರ್ವೇಶನ್. ಇವತ್ತು ಭಾರತದಲ್ಲಿ ಒಂದು ಸಮಾಜ ಅಲ್ಲ, ಅನೇಕ ಸಮಾಜಗಳು ಇವತ್ತು ಅನ್ನ ತಿಂತಾ ಇದ್ದಾವೆ. ನಾನು ಅವರು ನಾನೇರಿದ ಮಟ್ಟಕ್ಕೆ ನೀನೇರಬಲ್ಲಿಯ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಸ್ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರ್ತಾರೆ. ಅದು ಲೀಗಲ್ ಇಲ್ಲಿಗಲ್ ಅದು ಬೇರೆ ಕತೆ. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಬಿಸ್ನೆಸ್ ಪರ್ಸನ್ಸ್ ಎಷ್ಟೊಂದು ಸಂಪಾದನೆ ಮಾಡಿರ್ತಾರೆ. ಆದರೆ ಅವ್ರನ್ನ ಎದುರಿಸೋ ರೀತಿ ಯಾವುದು? ನಮ್ಮ ಸಮಾಜಗಳವರು ಚೆನ್ನಾಗಿ ಓದ್ತಾರೆ. ಬಾಬಾ ಸಾಹೇಬ್ರು ಏನ್ ಮಾಡ್ತಾರೆ? ಬುಕ್ಗಳು ಕೊಟ್ಟಿದ್ದಾರೆ, ಓದಕ್ಕೆ ನಮ್ಗೆ ಸ್ಫೂರ್ತಿ ತುಂಬಿದ್ದಾರೆ. ಅದನ್ನ ನೆನ್ಪಿಟ್ಕೊಂಡು ಯಾವನಾದ್ರೂ ರಾತ್ರಿ ನಿದ್ದೆ ಬರಲ್ಲ, ಹಂಗ್ ಓದ್ತಾರೆ. ಓದ್ಬಿಟ್ಟು IAS ಆಗ್ತಾರೆ, ಓದ್ಬಿಟ್ಟು IPS ಆಗ್ತಾರೆ. ಅದೇ ಇಂಡಸ್ಟ್ರಿಯಲಿಸ್ಟ್ ಅವ್ರನ್ನ ತುಚ್ಛವಾಗಿ ಕಾಣ್ತಾ ಇದ್ದವರು ಅವ್ರ ಮುಂದೆ ಬಂದು ಕೈ ಕಟ್ಕೊಂಡು ನಿಂತ್ಕೊಳ್ತಾರೆ. ಇದು ನಮಗೆ ಕೊಟ್ಟು ಬಾಬಾ ಸಾಹೇಬರು ನಮಗೆ ಕೊಟ್ಟಿರೋ ಒಂದು ಏನು ಆ ಬೆಳಕು ಏನಿದೆ ಅಲ್ಲ, ನಾನು ಹೇಳ್ತಾ ಇದ್ನಲ್ಲ, ಮಾರ್ಗ ಬುದ್ಧನದು ಬೆಳಕು ಸಾಹೇಬ್ರದಂತ, ಇದು ನಮಗೆ ಕೊಟ್ಟಿರೋ ಬೆಳಕು. ಆ ಬೆಳಕಿನಲ್ಲಿ ಮುನ್ನಡೆಯೋಣ. ನಾವು ಸಮಾಜವನ್ನ ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಬೆಳಕು ಇಂಪಾರ್ಟೆಂಟ್. ಬಾಬಾ ಸಾಹೇಬರ ಬೆಳಕಿಗೆ ಅಡ್ಡ ನಿಂತ್ಕೊಂಡು ಕತ್ಲು ತುಂಬೋದು ಬೇಡ ಸಮಾಜಕ್ಕೆ, ಅರ್ಥ ಆಯ್ತಾ? ನಾವೆಲ್ಲಾನು ಆ ಬೆಳಕಿನಲ್ಲಿ ಮುನ್ನಡೆಯೋಣ, ನಾವೇನು ಅಂತ ಇಡೀ ಪ್ರಪಂಚಕ್ಕೆ ತೋರ್ಸೋಣ. ಅಷ್ಟೇ ನನ್ನ ರಿಕ್ವೆಸ್ಟ್. ಬಾಬಾ ಸಾಹೇಬರಿಗೆ ನನ್ನ ಜೀವನ ಪೂರ್ತಿ ನಾನು ಋಣಿಯಾಗಿರ್ತೀನಿ. ಇದು ನನ್ನ ವೈಯಕ್ತಿಕ ಇದು. Thank you very much.
ಪರಿನಿರ್ವಾಣ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು. ಒಂದು ಸಂದೇಶ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆಲ್ಲ ಗೊತ್ತು, ಅವ್ರು ಬೇಕಾಗಿದ್ರೆ ಹೇಗೆ ಬೇಕಾದರೂ ತುಂಬ ಚೆನ್ನಾಗಿ ಜೀವನ ಮಾಡ್ಬೋದಾಗಿತ್ತು. ಆದರೆ ನಮಗೊಂದು ಸಂವಿಧಾನ ಕೊಡೋದಕ್ಕೋಸ್ಕರ, ತನ್ನ ಜನನ ಮುಂದಕ್ಕೆ ತರೋದಕ್ಕೋಸ್ಕರ ಅವರ 4 ಜನ ಮಕ್ಕಳನ್ನ ಅವರು ಸಾವಿಗೆ ಕೂಡ ಬರೋಕ್ಕಾಗ್ದಿರ ಅವರ ಸಾವನ್ನ ಅನುಭವಿಸಿದ್ದಾರೆ. ಎಂಥ ದುಃಖದ ಸಂಗತಿ. ಆ ಸಾವಿನ ದುಃಖ ಏನು ಅಂತ ತುಂಬಾ ಚೆನ್ನಾಗಿ ಅನುಭವಿಸಿ ದುಃಖ ಪಡ್ತಾ ಇರ್ತಕ್ಕಂಥವ್ರು ನಾವು. ಈಗ ಒಂದಕ್ಕೆ ಹೀಗಿದೆ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ 4 ಜನ ಮಕ್ಕಳನ್ನ ಕಳ್ಕೊಂಡು ಕೂಡ ನಮಗೋಸ್ಕರ ವಿದೇಶದಲ್ಲಿ ಓದಿ ನನ್ನ ಜನ ಮುಂದೆ ಬರಬೇಕು ಅಂತ ಮಾಡಿರ್ತಕ್ಕಂಥ ತ್ಯಾಗದ ಮುಂದೆ ಯಾವ ತ್ಯಾಗನೂ ಅಲ್ಲ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲರೂ ನನ್ನನ್ನ, ಬೇರೆಯವರು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಆದ್ರೆ ನಮ್ಮ ಜನನೇ ನನ್ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನನಗೇನಾದ್ರೂ ಬೇಜಾರಾದ್ರೆ ಬೇರೆಯವರಿಂದ ಅಲ್ಲ, ನಮ್ಮ ಜನದಿಂದ ಅಂತ. ಇವತ್ತೊಂದು ಪೇಪರಲ್ಲಿ ಒಂದು ವಾಕ್ಯ ಓದ್ತಿದ್ದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮವರು ಸ್ವಾಭಿಮಾನದಿಂದ ಆತ್ಮಗೌರವದಿಂದ ಬದುಕಿ, ಅದು ಒಂದು ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ನಮ್ಮಲ್ಲಿ ನಿಜವಾದ ಒಗ್ಗಟ್ಟಿದ್ರೆ ಆ ಸ್ವಾಭಿಮಾನ, ಆ ಆತ್ಮಗೌರವ, ಬಾಬಾ ಸಾಹೇಬ್ ಅವರು ಏನ್ ಹೇಳಿದ್ದಾರೆ ಅದನ್ನ ನಾವು ಪಾಲಿಸಿದ್ರೆ ಮಾತ್ರ ಇವತ್ತು ನಾವು ಹಾರ ಹಾಕೋದು, ಕ್ಯಾಂಡಲ್ ಹಚ್ಚೋದು, ನಾವು ಜೈ ಭೀಮ್ ಹೇಳೋದು, ನಾವು ಘಂಟಾಘೋಷವಾಗಿ ಅವ್ರಿಗೆ ಜೈಕಾರ ಹಾಕೋದು, ಅದೆಲ್ಲ ಬಾಯಿ ಮಾತು ಆಗಬಾರ್ದು. ನಮ್ಮಲ್ಲಿ ಎಲ್ಲಿವರೆಗೂ ಒಗ್ಗಟ್ಟಿರುತ್ತೆ, ಎಲ್ಲಿವರೆಗೂ ಒಳ್ಳೇದಕ್ಕೋಸ್ಕರ ನಾವು ಹೋರಾಡ್ತೀವಿ, ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಒಳ್ಳೆ ರೀತಿಯಾಗಿ ನಾವು ಉಪಯೋಗಿಸ್ಕೊಂಡು ಅವರ ಆಸೆಗಳನ್ನು ನಾವು ನೆರವೇರಿಸಿದ ದಿನ ಮಾತ್ರನೇ ಅವರ ಆತ್ಮಕ್ಕೆ, ಅವರ ಮಾಡಿದ ತ್ಯಾಗಕ್ಕೆ, ಅವರ ಜೀವನಕ್ಕೆ ಒಂದು ಒಳ್ಳೆ ಗೌರವ ಕೊಟ್ಟ ಹಾಗೆ ಅರ್ಥ. ಸೊ ಅದನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲೂ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ, ಯಾವುದೇ ಒಂದು ಇದಕ್ಕೆ ಒಳಗಾಗ್ದಿರಾ ಎಲ್ಲರೂ ಸ್ವಾಭಿಮಾನದಿಂದ, ಇವತ್ತು ನಾನು ಓದಿದ್ದು ಸ್ವಾಭಿಮಾನದಿಂದ ಬದುಕೋಣ, ಆತ್ಮಗೌರವದಿಂದ ಬದುಕೋಣ. ಅದಿಲ್ಲದೆ ಎಷ್ಟು ದಿನ ಬದುಕಿದ್ರು ನಮ್ಮದೆಲ್ಲ ಒಂದು ಸುಮ್ಮನೆ ಒಂದು ಬದುಕಾಗುತ್ತೆ, ಮನುಷ್ಯರ ಬದುಕು ಆಗೋದಿಲ್ಲ. ಬದುಕು ಎಷ್ಟು ದಿನ ಬದುಕ್ತೀವಿ ಅಂತ ಮುಖ್ಯ ಅಲ್ಲ. ಅವರು ಕೂಡ 68ನೇ ವರ್ಷದಲ್ಲಿ ಪರಿನಿರ್ವಾಣ ಹೊಂದಿದ್ದಾರೆ. ಎಷ್ಟು ಸಾಧನೆ ಮಾಡಿದ್ರು ಸಾಕು. ಸ್ವಾಮಿ ವಿವೇಕಾನಂದ ಅವರು 40 ವರ್ಷದ ಒಳಗಡೆನೆ ಸತ್ತೋದ್ರು. ಎಷ್ಟು ಸಾಧನೆ ಮಾಡಿದ್ರು. ಮನುಷ್ಯ ಬದುಕಿರೋವರೆಗೂ ಅವ್ರನ್ನ ಹೇಗ್ ಬದುಕಿದ್ನಪ್ಪ ಈ ಮನುಷ್ಯ ಅಂತ ಅಂದ್ಕೊಂಡ್ರೆ ಅದೇ ತೃಪ್ತಿ, ಸಾಕು. ಅಷ್ಟು ಒಂದು ಧೈರ್ಯವಾಗಿ ನಾವು ಕೂಡ ಎಲ್ಲರೂ ಬದುಕಬೇಕು. ನಮ್ಮ ಒಗ್ಗಟ್ಟಿಗಾಗಿ ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕು, ಒಬ್ರಿಗೊಬ್ರು ಒಗ್ಗಟ್ಟಾಗಿ ಬದುಕೋಬೇಕು. ಒಂದೇ ಒಂದು ನನ್ನ ರಿಕ್ವೆಸ್ಟು, ಸ್ವಾಭಿಮಾನದಿಂದ ಬದುಕೋಣ, ಆತ್ಮಗೌರವದಿಂದ ಬದುಕೋಣ. ಎಲ್ಲರಿಗೂ ನಮಸ್ಕಾರ.
ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ ನೆನೆಸ್ಕೊಂಡ್ರು, ಈ ದೇಶದ ಪ್ರತಿ ಪ್ರಜೆನೂ ನೆನೆಸ್ಕೊಂಡ್ರು ಅವ್ರು ಮಾಡಿರ್ತಕ್ಕಂಥ ಸಾರ್ಥಕತೆಗೆ ಸಾರ್ಥಕ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬೆಳಗ್ಗೆ ನಿದ್ದೆ ಇದ್ದಾಗಿಂದ ಸಂಜೆ ನಾವು ಮಲಗೋದವರೆಗೂ ನಾವು ಜೀವನದಲ್ಲಿ ಏನ್ ಮಾಡಬೇಕು ಎಲ್ಲವನ್ನು ಕಲಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳೋದಕ್ಕೆ ಗಂಟೆಗಳು ದಿನಗಳು ಸಾಕೋಗೋದಿಲ್ಲ. ಒಂದು ಎರಡು ಶ್ಲೋಕಗಳನ್ನ, ಅವರು ಪಟ್ಟಂತಹ ಕಷ್ಟಗಳನ್ನ ಶ್ಲೋಕದ ರೂಪದಲ್ಲಿ ಹೇಳ್ತೀನಿ. ಅವಮಾನವನ್ನ ಅಭಿಮಾನವೆಂದೇ ಭಾವಿಸಿ, ಬಡತನವನ್ನ ವಿದ್ಯೆಯಿಂದ ಗೆದ್ದು ಪ್ರಪಂಚ ಹೆಮ್ಮೆ ಪಡುವ ಈ ದೇಶವನ್ನ ಬಲಿಷ್ಠಗೊಳಿಸುವಂತಹ ಸಂವಿಧಾನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಒಂದ್ ತಿಳ್ಕೊಳ್ಳಿ, ತಂದೆ ತಾಯಿ ಹೆಂಡತಿ ಮಕ್ಕಳು ಅಂತ ನಾವು ಸ್ವಾರ್ಥಕ್ಕೋಸ್ಕರ ವಿದ್ಯೆ ಪಡೆದ್ರೆ ಅಂತಹ ವಿದ್ಯೆ ಅಂತ್ಯ ಆಗುತ್ತೆ. ಅಂದ್ರೆ ನಾವು ಸತ್ತೋದ್ಮೇಲೆ ನಮ್ಮನ್ನ ನೆನ್ಸ್ಕೊಳ್ಳೋರು ಯಾರು ಇರೋದಿಲ್ಲ. ಸಮಾಜ, ದೇಶ ಅಂತ ನಿಸ್ವಾರ್ಥವಾಗಿ ವಿದ್ಯೆ ಪಡೆದ್ರೆ ಅದು ಹಂತ ಹಂತವಾಗಿ ಬೆಳೆಯೋದೆ. ಬಾಬಾ ಸಾಹೇಬ್ರು ನಮ್ಮಿಂದ ಆಗಲಿ 67 ವರ್ಷ ಆಯ್ತು. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಂಟೆ ಬಾಬಾ ಸಾಹೇಬ್ರನ್ನ ನಾವು ನೆನ್ಸ್ಕೊಳ್ತಾ ಇದ್ದೀವಿ. ಅವರು ಈ ದೇಶಕ್ಕೆ ಕೊಟ್ಟಂತಹ ಪರಿಶ್ರಮ, ಈ ದೇಶಕ್ಕೆ ಕೊಟ್ಟಂತಹ ಸಂವಿಧಾನ, ಈ ದೇಶಕ್ಕೆ ಕೊಟ್ಟಂತಹ ಸಾರ್ಥಕತೆಯ ಪ್ರತಿ ಕ್ಷಣ ನಾವು ನಮ್ಮ ಮನದಲ್ಲಿ ಇಟ್ಕೊಂಡು ಅವರನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ. ನಾವು ಏನೇ ಮಾಡಿದ್ರು ಬಾಬಾ ಸಾಹೇಬರ ಸಿದ್ಧಾಂತದಲ್ಲೇ ನಾವು ಬೆಳಿಬೇಕು, ಉಳಿಬೇಕು, ಈ ದೇಶವನ್ನ ಕಟ್ಟಬೇಕು. Thank you.